ಇನ್ನು ನೀವು ಬಂಗಾರದ ಗಣಿ ಚಾನಲ್ ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ ಕಿತ್ತೋಗಿರೋ ಯತ್ನಾಳ್ ನನ್ನ ಮಗ ಕಿತ್ತೋಗಿರೋ ನನ್ ಮಗ ಇವನು ಇಷ್ಟ ಆಗಿದ್ರೆ ನೀನು ಕಟ್ ಮಾಡಿಸ್ಕೋ ಹೋಗು ನಮ್ ದೇಶದ ದುರಾದೃಷ್ಟ ಏನಂತ ಹೇಳಿದ್ರೆ ಈ ಬಸವನಗೌಡ ಪಾಟೀಲ್ ಅಂತ ಕಿತ್ತೋಗಿರೋ ನಾಯಿಗಳು ಹುಚ್ಚ ನಾಯಿಗಳು ಈ ದೇಶದಲ್ಲಿ ಬದುಕ್ತಾ ಇದಾರೆ ನಮ್ ದೇಶನ ನಮ್ ರಾಜ್ಯನ ಆಳ್ತಾ ಇದ್ದಾರೆ ರಾಜಕಾರಣಿಯ ಮುಖದಲ್ಲಿ ಬಂದ್ಬಿಟ್ಟು ಇವನವ್ರ ಒಂದು ರಾಕ್ಷಸ ಕಿತ್ತೋಗಿರೋ ನನ್ ಮಗ ಇವನು ಇವ್ನಿಗೆ ಏನ್ರಲ್ಲಿ ಎತ್ತ ಹಾಕಿದ್ರು ಕಮ್ಮಿನೇ ಯಾರೋ ಎಲ್ಲೋ ಏನೋ ಕೂಗಿದ್ರು ಅಂತ ಹೇಳ್ಬಿಟ್ಟು ಅದಕ್ಕಷ್ಟು ಬಡ್ಕೊಂಡ್ರು ಬಾಯಿ ಬಡ್ಕೊಂಡ್ರು ಆದ್ರೆ ನೋಡಿದ್ರೆ ಅದಾಗಿಲ್ಲ ಯಾಕಂದ್ರೆ ಈ ದೇಶದಲ್ಲಿ ನಾವು ಹುಟ್ಟಿದ ಮೇಲೆ ಇಲ್ಲಿ ಬೆಳೆದಿದ್ಮೇಲೆ ಇಲ್ಲಿಂದ ಅನ್ನ ತಿಂದಿದ್ಮೇಲೆ ಅದು ನಾವು ಅದಕ್ಕೆ ಅಪೋಸ್ ಮಾಡ್ಲೇಬೇಕು ಆದ್ರೆ ಈ ಕಿತ್ತೋಗಿರೋ ಯತ್ನಾಳ್ ನನ್ನ ಮಗ ಸಂಸಾರಕ್ಕೆ ಹೇಳ್ತಾ ಇದ್ದಾನಲ್ಲ ಯಾವ್ದೋ ಸ್ಥಾನ ಯಾವ್ದೋ ಸ್ಥಾನ ಅಲ್ಲಿಂದ ಯಾರಿಗೋ ಹೇಳ್ಕೊಂಡ್ ಬರ್ಬೇಕು ಇಲ್ಲಿಂದ ಯಾವನ್ಗೋ ಕಳ್ಸ್ಬೇಕು ಏನೋ ಕಟ್ ಮಾಡ್ಸ್ಕೊಂಡ್ರು ನಿನ್ಗೆ ಇಷ್ಟ ಇದ್ರೆ ನೀನು ಹೋಗಿ ಕಟ್ ಮಾಡಿಸ್ಕೊ ನಿನ್ಗೆ ಅಷ್ಟು ಮುಸಲ್ಮಾನರದ್ದು ನಿನ್ಗೆ ಇಷ್ಟ ಆಗಿದ್ರೆ ನೀನು ಕಟ್ ಮಾಡಿಸ್ಕೊ ಹೋಗು ನೀನ್ ಹೇಳ್ತಾ ಇದೆಯಲ್ಲ ಪದೇ ಪದೇ ಅಲ್ಲಿ ಇಟ್ಕೊಂಡು ಆ ಏನ್ ಪದ ಬಳಕೆ ಮಾಡ್ತಾ ಇರದ ನೀನು ಆ ಯಾವ್ದೋ ಡಾ ಅಂತೆ ಇನ್ನೊಂದ್ ಏನೋ ಕುತ್ತ ಅಂತೆ ಏನೋ ಹರಾಮ್ ಹೋರ್ ಅಂತೆ ಯಾರು ಕೊಟ್ಟಿರೋದು ನಿನ್ಗೆ ಇಷ್ಟು ರೈಟ್ಸ್ ಮಾತಾಡಕ್ಕೋಸ್ಕರ ಅಲ್ಲಿ ಹೋಗಿರೋ ಎಂತ ಕಾರ್ಯಕ್ರಮಕ್ಕೆ ಹೋಗಿದ್ಯಾ ಶಿವಾಜಿ ಅವ್ರ ಬಗ್ಗೆ ಯುವಕರಿಗೆ ಒಳ್ಳೆ ಬುದ್ಧಿ ಹೇಳು ಅವ್ರು ಯಾವ ತರ ದೇಶಕ್ಕಾಕಿ ಹೋರ ಹೋರಾಡಿದ್ರು ಅಂತ ಅದನ್ನ ಹೇಳಿ ಪಾಠ ಹೇಳು ನೀನು ಅದನ್ನ ಬಿಟ್ಬಿಟ್ಟು ಅಂತ ದೊಡ್ಡ ಹೆಸರು ಜಾಗದಲ್ಲಿ ಜಯಂತಿ ನಡೀತಾ ಇರೋದು ಶಿವಾಜಿ ಜಯಂತಿ ನಡೀತಾ ಇರೋ ಜಾಗದಲ್ಲಿ ಹೋಗ್ಬಿಟ್ಟು ನೀನು ಏನಿರೋದು ಮನ್ಸಲ್ಲಿ ಎಲ್ಲಾ ಒಂತು ಏನು ಅದು ಗಜಿನ ಇರುತ್ತಲ್ಲ ಗಜಿನ ಎಲ್ಲ ಹುಚ್ಚಿನ ಇರ್ತಲ್ಲ ಹುಚ್ಚನ ಈ ತರ ಬಗಳ್ಕೊಂಡು ನಿಂತ್ಕೊಂಡಿದ್ಯಾ ಏನ್ ಇಂಪ್ರೆಸ್ ಮಾಡ್ತಾ ಇರೋದಾ ಯುವಕರನ್ನ ಈ ತರ ನೀನು ವಿಷ ಬೀಜ ಬಿತ್ತುವ ಭಾಷಣವನ್ನು ನೀನ್ ಅಲ್ಲಿ ಮಾಡ್ಬಿಡು ಅಲ್ಲಿಂದ ಒಟ್ಟೋಗ್ಬಿಡು ನಿನ್ ಕೆಲಸ ಮುಗಿಯುತ್ತೆ ಆದ್ರೆ ಅಲ್ಲಿರೋ ಯುವಕರ್ಗೆ ಏನಾಗುತ್ತೆ ನಾವು ಈ ತರನೆ ನಡ್ಕೊಳ್ಬೇಕು ಮುಸಲ್ಮಾನ್ರಂದ್ರೆ ನಮ್ಗೆ ಏನೋ ದೊಡ್ಡ ಶತ್ರುಗಳು ಆ ತರ ನೀನು ಅಲ್ಲಿ ವಾತಾವರಣ ಉಂಟು ಮಾಡಿ ಬಂದಿದ್ಯಾ ಆದ್ರೆ ನೀನು ಎಷ್ಟು ದೊಡ್ಡ ನಾಯಿ ಅಂತ ಯಾರಾದ್ರೂ ಬುದ್ಧಿರೋರು ಕುತ್ಕೊಂಡು ನಿನ್ನ ಭಾಷಣ ಕೇಳಿದ್ರೆ ಒದ್ದು ನಿನ್ ಹಿಂದ್ಗಳೇ ನಿನಗೆ ನನ್ಗೆ ಹೇಳಕ್ ಆಗ್ತಾ ಇಲ್ಲ ಅಲ್ಲಿ ಒದ್ದು ನಿನ್ಗೆ ಒಳಗಾಗ್ತಾರೆ ಅತ್ತಾರಕ್ಕಿಂತ ನೀನ್ ಬಗುಳ್ತಾ ಇದಲ್ಲ ಸ್ಥಾನ ಯಾವ್ದೋ ಸ್ಥಾನ ಯಾವ್ದೋ ಸ್ಥಾನ ಅಂತ ಹೇಳ್ಬಿಟ್ಟು ಏನಾಯ್ತು ಇವಾಗ ಹೆಂಗ್ ಹೇಳ್ದೆ ನೀನು ನೀನ್ ತುಂಬಾ ದೊಡ್ಡ ದೇಶ ದ್ರೋಹಿ ಅಲ್ವಾ ನಿನ್ಗೆ ಮಾನ ಮರ್ಯಾದೆ ಅನ್ನೋದಿಲ್ವಾ ಮನ್ಸುಗೆ ಏನೇನ್ ಬರ್ತಾ ಇದೆ ಅದನ್ನ ಬಗಳಲ್ಲ ಅಲ್ಲಿ ಹೋಗಿದ್ಮೇಲೆ ಒಂದು ನಾಲ್ಕು ಮಾತು ಒಳ್ಳೇದನ್ನ ಹೇಳ್ಬೇಕು ನಾವು ಯುವಕರನ್ನ ಯಾವ ತರ ನೀನು ಮೋಟಿವೇಟ್ ಮಾಡ್ಬೇಕಂತ ಹೇಳಿದ್ರೆ ನೀನು ಒಂದು ರಾಜಕಾರಣ ನೀನು ಒಂದು ರಾಜಕಾರಣಿನ ರಾಜಕಾರಣಿ ಕಮ್ಮಿ ನೀನ್ ಯಾವ್ದೋ ಒಂದು ಲೂಸ್ ನನ್ ಮಗನೂ ಹೇಳಕ್ ಆಗಲ್ಲ ಬುದ್ಧಿವಂತೂ ಹೇಳಕ್ ಆಗಲ್ಲ ನಿನ್ಗೆ ಯಾಕಂದ್ರೆ ಬಾಯಿಗೆ ಬಾಯಿಕ್ ಬಂದಿದೆಲ್ಲಾ ಬಗುಳ್ತಾ ಇದ್ಯಾ ನೀನು ನಿನಗೇನು ಆಗ್ಬಿಟ್ಟಿದೆ ನಾಲ್ಕೈದು ಜನ ಅಲ್ಲಿ ಕುತ್ಕೊಂಡು ಚಪ್ಪಾಳೆ ತಟ್ಟುತ್ತಾ ಇದಾರೆ ಆ ಚಪ್ಪಾಳೆ ಸೌಂಡ್ ಕೇಳ್ಕೊಂಡು ಮನ್ಸಲ್ಲಿ ಬಂದಿದೆ ಹೇಳ್ತಾ ಇದ್ಯಾ ಜಮೀರ್ ಇದ್ದು ಯು ಟಿ ಹಾದರ್ ಅದು ಅಂತ ಹೇಳ್ಬಿಟ್ಟು ನೀನ್ ಹೇಳ್ತಾ ಇದ್ಯಲ್ಲಾ ನೀನ್ ಏನಕ್ಕಪ್ಪ ನಿನ್ಗೇನಪ್ಪ ನಿನ್ಗೇನ್ ಆಗಿದೆ ನಿನ್ಗೆ ಹೇಳು ಅಷ್ಟು ಮುಸಲ್ಮಾನರನ್ನ ಕಂಡ್ರೆ ನಿನಗ ಅಷ್ಟು ದ್ವೇಷ ಇದ್ರೆ ಮುಸಲ್ಮಾನರು ಏನು ಕಟ್ ಮಾಡ್ಕೊಂಡ್ರು ಏನೋ ಏನೋ ತಂದಿಕ್ಕೊಂಡ್ರು ಅಂತ ಹೇಳ್ತಾ ಇದೆಯಲ್ಲ ನೀನು ನಿನಗೂ ಅಷ್ಟು ಏನಾದ್ರು ಮುಸಲ್ಮಾನದ ನೋಡಿ ಇಷ್ಟ ಆಗಿದ್ರೆ ನೀನು ಹೋಗಿ ಕಟ್ ಮಾಡಿಸ್ಕೋ ಹೋಗು ಏನಕ್ಕೆ ಈ ತರ ಬಗುಳ್ತಾ ಇದನ್ ಎಂತ ಅವನಂದ್ರೆ ನಿನ್ನಿಂದ ಇರೋ ಒಳ್ಳೆ ಯುವಕರನ್ನೂ ನೀನ್ ಕೆಡಿಸ್ತಾ ಇರೋದು ಆಯ್ತಾ ಇಂತ ನನ್ ಮಕ್ಕಳನ್ನ ನಾನು ಈ ಸರ್ಕಾರದ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಂದ ನಾನು ಕೇಳ್ಕೊಳ್ಳೋದು ಏನಂದ್ರೆ ವಿನಂತಿ ಮಾಡೋದು ಏನಂದ್ರೆ ಡಿ ಕೆ ಶಿವಕುಮಾರ್ ರವರಿಂದ ವಿನಂತಿ ಮಾಡೋದು ಏನಂದ್ರೆ ಇಂತ ನನ್ ಮಕ್ಕಳನ್ನ ಫಸ್ಟ್ ಒದ್ದು ಒಳಗಡೆ ಜೈಲ್ಗ ಹಾಕಿ ಅಂದ್ರೆ ಈ ದೇಶನು ಹಾಳು ಮಾಡ್ತಾರೆ ಈ ರಾಜ್ಯನು ಹಾಳು ಮಾಡ್ತಾರೆ ಇವ್ರ ಸರ್ಕಾರ ತರಕೋಸ್ಕರ ಎಲ್ ಬೇಕಾದ್ರೂ ಯಾವ ತರ ಭಾಷಣ ಬೇಕಾದರೂ ಇವ್ರು ಮಾಡ್ತಾರೆ ಅದಕ್ಕೋಸ್ಕರ ತಮ್ಮಲ್ಲಿ ನನ್ ಕಳ್ಕಳ ಮನವಿ ಏನಂತ ಹೇಳಿದ್ರೆ ಇಂಥವ್ರನ್ನ ಒದ್ದು ಮೊದಲು ಒಳಗಡೆ ಹಾಕಿ ಇವತ್ ಇವನ್ ಕೊಡ್ತಾನೆ ಇಂಥ ಭಾಷಣ ನಾಳೆ ಇನ್ನೊಬ್ಬ ಕೊಡ್ತಾನೆ ಇದನ್ನ ಬೆಳಕ್ ಬಿಟ್ರೆ ನಾವು ಈ ತರನೇ ನಡೆಯೋದು ಅದಕ್ಕೋಸ್ಕರ ಇಂಥವ್ರನ್ನ ಏನ್ ಮಾಡ್ಬೇಕು ಆ ಶಿಕ್ಷೆನ ಕೊಡ್ರಿ ಅತ್ತಾರ್ಕಿತ ಆ ಪದ ಬಳಸ್ತಾವ್ನಲ್ಲ ಯಾವ್ದೋ ಸ್ಥಾನ ಯಾವ್ದೋ ಸ್ಥಾನ ಅಂತ ಆ ಸ್ಥಾನದ ಬಗ್ಗೆನೆ ಇವನ್ಗೆ